ನಮ್ಮವರೆಲ್ಲ ಹೇಳಿದ್ರು.
ಏನ್ ಹೇಳಿದ್ರು?
ಪ್ರೀತಿಯ ಪಾರಿವಾಳ
ಹರಿ ಹೋಯ್ತ ಗೆಳೆಯ ನೆಕ್ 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 ಅಲ್ಲಿ ಅವಳೇನ್ ಹೇಳ್ತಾ ಇದ್ದಾಳೆ ಗೊತ್ತುಂಟಾ?
ಏನು
o nalla ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಇಪ್ಪತ್ನಾಲ್ಕರಲ್ಲಿ ತಯಾರಾದಂತ ತೈಲ ಇದುವೇ ಯಕ್ಷರಾಘವ ತೈಲ. ಕುಡಿಯಿರಿ, ಆನಂದ ಪಡೆಯಿರಿ, ನಿಮಗಾಗಿ ನಿಮಗೋಸ್ಕರ ತಗೋ.
ಪಂಚಮೂರ್ತಿ.
ಏ ಕಾವೇರಿ ನನ್ನನ್ನು ಬಿಟ್ಟು ಹೋಗಿಬಿಟ್ಲಲ್ಲ.
ಓ. ಹೋದ್ಲು ಹೋದ್ಲು.
ಏ
ಏನು?
ನಾನು ಕರೆದು ಬಂದರೂ ಬರಬಹುದೇ?
ಬಂದರೆ ಬರ್ಬೋದಪ್ಪ.
ಪ್ರಯತ್ನ ಮಾಡುವುದ್ರಲ್ಲಿ ತಪ್ಪೇನು
ಮಾಡು ಮಾಡು.
ಕಾವೇರಿ.
ಆ? ತಡೆ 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 ಮರೆ, ಅವಳ ಹೀಗೆ ಹೋದವಳು ಅಲ್ಲೆಲ್ಲಿದ್ಲ ಅವಳ ತಡೆ ತಡೆ ಅಲ್ಲೆಲ್ಲ ಇದ್ಲ ಕಾಣ್ತೆ ತಡೆ ಆ, ಆ.
ಕಾವೇರಿ. ಏ ಅದಲ್ವ ಏ ಅದಲ್ಲ ಅವಳನ್ನು ಕರೆಯುವ ವಿಧಾನ ಹೇಗೆ ಕರಿಬೇಕು?
ಹಾ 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 ಹೇಗೆ ಕರಿತೀಯಪ್ಪ?
ಕರೆಯುವ ಕರೆದ್ರೆ ಬಂದೇ ಬರ್ತಾಳೆ.
ಹಾ. ಹಾ ಹಾ, ಬರ್ಬೋದು ಬರ್ಬೋದು.
ನಿಲ್ಲು ನಿಲ್ಲು ಕಾವೇರಿ, ನಾನೋಡ ಚಂದಾಕಿಲ್ವಾ, ಒಳ್ಳೆ ಹುಡುಗ ಅಲ್ವಾ, ಕಾವೇರಿ ಮಾತಾಡಕ್ಕಿಲ್ವಾ?
ಹಾ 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 ಒಂದು ಕೆಲಸ ಮಾಡ, ಬರುವ ವರ್ಷ ನೀನೇ ಬರ್ದ ನೀನೇ ಹೇಳ.
ಎಲ್ಲ ಒಳಗೆ ಬೀಳುತ್ತಾ?
ಏ ಅದಲ್ವಾ?
ಹಾ.
ಯಾಕೆ ನನ್ನ ನೋವನ್ನು ಯಾಕೆ ಅರ್ಥ ಮಾಡ್ಕೊಳ್ಳುವುದಿಲ್ಲ?
ಹಾ. ಹಾ.
ನಮ್ಮವರೆಲ್ಲ ಹೇಳಿದ್ರು.
ಏನ್ ಹೇಳಿದ್ರು? ಹೇಳಪ್ಪ.
ನಾನು ಹೇಳುವುದಿಲ್ಲ, ನೀನೇ ಹೇಳು ಸಾಯಿ. ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಆ ಹಾ ಹಾ
ಎಲ್ಲವರ ಮಾತನ್ನು ಕೇಳಿ ನಾನು ಪ್ರೀತಿ ಮಾಡಿದೆ.
ಹಾ ಹಾ.
ಪ್ರೀತಿಯ ಪಾರಿವಾಳ
ಹರಿ ಹೋಯ್ತ ಗೆಳೆಯ ನೆಕ್ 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 ನೆಕ್
ಸುಮ್ಮನೆ ಏ ಅದಲ್ಲ.
ಕಾವೇರಿ ಬಗ್ಗೆ ಏನಾದ್ರೂ ಪದ್ಯ ಇದ್ರೆ ಹೇಳ್ಬೇಕು.
ನಿನ್ಗೆ ಗೊತ್ತುಂಟಾ ಹೇಳು.
ನಾನು ಗೊತ್ತುಂಟು ಹಾ ಹೇಳ್ತುಂಟು ಕಾ ಏ ಇದಾಗ್ತಾಯ ಕಾವೇರಿ ಕೊಡಗಿನ ಕಾವೇರಿ ಬೆಳಗಿನ ಒಯ್ಯಾರಿ.
ನನ್ನ ಜೀವನಕ್ಕೆ ಬೆಂಕಿ ಬಿದ್ದಿದೆ ನಿನಗೆ ಒಯ್ಯ ಅಲ್ವಾ?
ಹಾ, ಹಾ, ಹಾ.
ಅದಲ್ಲ ಯಾವತ್ತಿದ್ರೂ ಕಾವೇರಿ ನನಗೆ ಬೇಕು.
ಹಾ. ಹೌದು ಏನಾಯ್ತು?
ಆದ್ರೆ ಒಂದು ನನ್ನ ನೋವನ್ನು ಯಾರ ಹತ್ರ ಹೇಳಿಕೊಳ್ಳಿ?
ಹಾ.
ನನ್ನ ಕಣ್ಣೆದುರಲ್ಲಿ ನನ್ನ ಕಣ್ಣೆದುರಲ್ಲಿ
ಹಾ. ಕಣ್ಣೆದುರಿನಲ್ಲಿ
ಆ ಸಿದ್ಧಾರ್ಥ ಕಾವೇರಿಗೆ ಕರಿಮಣಿಯನ್ನ ಕಟ್ಟಿ ಕರೆದೊಯ್ದು ಬಿಟ್ಟು.
ಸಿದ್ಧಾರ್ಥ ಹೌದು.
ಹ್ಮ್.
ಪುಣ್ಯಾತ್ಮ ನೀ ಏನೋ ಇಲ್ಲಿ ನಿಂತ್ಕೊಂಡು ಹೀಗೆ ಹೇಳ್ತಾ ಇದ್ದೀಯ, ಅಲ್ಲಿ ಅವಳೇನು ಹೇಳ್ತಾ ಇದ್ದಾಳೆ ಗೊತ್ತುಂಟಾ?
ಹ. ಏನು?
o nalla ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಅದು ಗೊತ್ತಾಯ್ತಲ್ಲ ಈಗ. ಅದಲ್ಲ, ಯಾವತ್ತಿದ್ರೂ ಕಾವೇರಿ ನನ್ನವಳಾಗಬೇಕು ತಲೆ ಬಿಸಿ ವ್ಯವಸ್ಥೆ ಮಾಡು.
ಹ. ಅದಕ್ಕೆ ತಲೆ ಬಿಸಿ ವ್ಯವಸ್ಥೆಯ ಅದಕ್ಕೆಲ್ಲ ಯಾವತ್ತು ನಾನು ನೀನು ಕೇಳ್ದ ಕೊಡ್ತಾ ಮರ ನಾನು ನಾನು ಒಂದ್ಸರಿ ನೀ ಕೇಳಿದ್ರು ಕೊಡುದಿಲ್ಲ ಒಂದ್ಸರಿ ಹೌದು.
ಇದು ನೋಡು, ಇಪ್ಪತ್ನಾಲ್ಕರಲ್ಲಿ ತಯಾರಾದಂತ ತೈಲ ಇದುವೇ ಯಕ್ಷರಾಘವ ತೈಲ. ಕುಡಿಯಿರಿ, ಆನಂದ ಪಡೆಯಿರಿ, ನಿಮಗಾಗಿ ನಿಮಗೋಸ್ಕರ ತಗೋ.
ಆ ತೈಲ ಮಂಡಿ ನೋವಿಗೆ ಹಚ್ಚುದ, ಕುಡಿಯುವುದಲ್ಲ ಅದು.
ಇದು ಕುಡಿಯುತ್ತಾ ಇಲ್ವೋ ಇದು ಇದು
ಅತ್ತ ವಾಸನೆ ಪುಣ್ಯ
ಅದು ನಿನ್ನೆ ತಂದದಲ್ಲ, ಇವತ್ತು ಬೇರೆ ಅದು. ಕಡ್ಮೆ ಕ್ರಯದ ಇದು ಸೋಡಗಂಡಿ ಯಾವ್ದಾರ ಕುಡಿತೆ ನಂಗೆ ಗೊತ್ತು ಕುಡಿಯ.
ಇದ್ಯಾಗ್ತದ್ಯಾ?
ಹೌದು, ನಂಗೆ ಹೇಳ್ತೆ ಅವ. ಈಗ ಇದೆಲ್ಲ ಜೋರು ಅಭ್ಯಾಸ ಇತ್ತು. ಈಗ ನಂಗೊಂಚೂರು ಇಡ, ನಿಂಗೆ ಸಿಕ್ಕರೆ ಸಾಕು ಮಾರೆ ಮೂರು ನೀನು. ಅದು ಕುಡುದೊಂದು ಪದ್ಧತಿ ಅಂತ ಇಲ್ಲ ಮಾರೆ ಕುಡುದು ಹೇಗೆ ಇಲ್ಲ ನೋಡ ಈಗ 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 ಹಂಗೆ ನೋಡ್ತು. ಆ, ಉಪ್ಪಿನಕಾಯಿ ಇತ್ತಾನ ಅಲ್ಲಿ ಇಲ್ದಾಗಿದ್ರೆ ಬೇಡ ಮಾರೇ ಏ ಅದಕ್ಕೇನು. ಆ ಒಂದೇ ಸರಿ ರೊಯ್ ಅಂತಲ್ಲ ಮಾರಿ ಇದು. ಹ್ಮ್.
ಪಂಚಮೂರ್ತಿ
ಮತ್ತೆ
ಕುಡಿದಾಗ ಎಲ್ಲವರು ಸತ್ಯ ಹೇಳ್ತಾರೆ ಇವತ್ತು ನಿನಗೊಂದು ಸತ್ಯ ಹೇಳ ನಾನು.
ಹೌದು ಹೇಳ.
ದೇವರಾಣಿ ಮಾಡುತ್ತೀನಿ ಪ್ರೀತಿ ಮಾಡಬಾರದು ದೇವರಾಣಿ ಮಾಡುತ್ತೀನಿ ಪ್ರೀತಿ ಮಾಡಬಾರದು ಜೀವ ಹೆಣ್ಣು ಹೆಣ್ಣು ಮಗಳನ್ನು ನೋಡಿ ನಗಲೇಬಾರದು ಗೆಳೆಯರೆಲ್ಲ ಒಳ್ಳೆಯವರಲ್ಲ ಯಾರನ್ನು ನಂಬಲೇಬಾರದು ಹಳೆಯರೆಲ್ಲ ಮರೆಯಬೇಕು ಪ್ರೀತಿ ಮಾಡಬಾರದು.